ಬ್ರೇಕ್ ಆಗಿದೆ ಇವತ್ತು. ಗೋಹತ್ಯೆ ನಿಷೇಧ ರಾಜ್ಯದಲ್ಲಿ ಜಾರಿ ಆಗಿದ್ರು ಕೂಡ ನಿರಂತರ ಹೋಗ್ತಾನೆ ಇದೆ ಗಾಡಿಗಳು. ಏನು ಮಾಡ್ತಿದೆ ಸರ್ಕಾರ?
ಒಂದು ಹಿಂದೂಗಳ ಒಂದು ಧಾರ್ಮಿಕ ಕೇಂದ್ರ, ಪುಣ್ಯಕ್ಷೇತ್ರವಾಗಿರುವಂತಹ ಧರ್ಮಸ್ಥಳದಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಿಮಗೆಲ್ರಿಗೂ ಗೊತ್ತಿರೋ ವಿಚಾರ. ಅಲ್ಲಿ ಒಂದು ಧಾರ್ಮಿಕ, ನಮ್ಮ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ, ಪುಣ್ಯಕ್ಷೇತ್ರ ಧರ್ಮಸ್ಥಳದಲ್ಲಿ ಇದರ ಒಂದು ದೊಡ್ಡ ಷಡ್ಯಂತ್ರನೇ ನಡೀತಾ ಇದೆ. ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಈ ಒಂದು ವಿಚಾರದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಶಿವಕುಮಾರ್ ಸರ್ ಅವರು ಕೂಡ ಹೇಳಿದ್ದಾರೆ, ಅಲ್ಲಿ ಷಡ್ಯಂತ್ರ ನಡೀತಾ ಇದೆ. ಇದು ಕೇವಲ ಒಂದು ಹಿಂದೂಗಳಿಗೆ ಒಂದು ಅವರಿಗೆ ಒಂದು ಮನಸ್ಸಿಗೆ ನೋವುಂಟು ಮಾಡಬೇಕು, ಹಿಂದೂಗಳ ಶ್ರದ್ಧಾ ಕೇಂದ್ರದಲ್ಲಿ ಒಂದು ಕೆಟ್ಟ ಒಂದು ಒಂದು ಭಾವನೆಯನ್ನು ಜನರಲ್ಲಿ ಸೃಷ್ಟಿ ಮಾಡಬೇಕು ಅಂತ ಹೊರಟಿರುವಂಥ ಒಂದು ಷಡ್ಯಂತ್ರ. ನಿಮಗೆಲ್ಲ ಗೊತ್ತೇ ಇದೆ, ಧರ್ಮಸ್ಥಳ ಅಂದರೆ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ, ಪುಣ್ಯಕ್ಷೇತ್ರ. ಸಾವಿರ ನೂರಾರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ತುಂಬ ಪುಣ್ಯ ಕಾರ್ಯಗಳು ನಡೀತಾ ಇದೆ. ಎಷ್ಟೋ ಅವ್ರು ಮಾಡ್ತಾ ಇರೋ ಸೇವೆಗಳು ನಿಜವಾಗ್ಲೂ ಹೇಳಬೇಕು ಅಂದರೆ ಅನನ್ಯ, ತುಂಬ ಸೇವಾ ಕಾರ್ಯಗಳು ಮಾಡ್ತಾ ಇದ್ದಾರೆ. ನಮ್ಮ ಒಂದು ಯಾವುದು ಧರ್ಮ ಒಂದು ಕ್ಷೇತ್ರಗಳು, ಯಾವುದು ಧರ್ಮದ ಒಂದು ಆಧಾರಿತ ಒಂದು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಮತ್ತು ಜನರಿಗೂ ಕೂಡ ತುಂಬಾ ನಿಮಗೆಲ್ಲ ಗೊತ್ತೇ ಇದೆ, ಮಂಜುನಾಥ ಧರ್ಮಸ್ಥಳ ಮಂಜುನಾಥ ಸಂಘ, ಅದ್ರ ಮುಖಾಂತರ ಜನರಿಗೆ ಎಷ್ಟೋ ಅವರಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಮತ್ತು ಸುಮಾರು ದಶಕಗಳಿಂದ ಅಲ್ಲಿ ಹೋಗಿರೋ ಭಕ್ತರಿಗೆ ಉಚಿತವಾಗಿ ಊಟ ಕೊಡ್ತಾ ಇದ್ದಾರೆ. ಅಂತಹ ಮತ್ತು ಹಿಂದೂಗಳ ಒಂದು ಒಂದು ಅದು ಶ್ರದ್ಧಾ ಕೇಂದ್ರ, ತುಂಬ ನಂಬಿಕೆ ಇದೆ ನಮ್ಮ ಒಂದು ಕರ್ನಾಟಕದಲ್ಲಿ, ಕರ್ನಾಟಕದಲ್ಲೇ ಅಲ್ಲ, ರಾಜ್ಯಗಳಲ್ಲೆಲ್ಲ, ಪರದೇಶಗಳಿಂದ ಕೂಡ, ವಿದೇಶಗಳಿಂದ ಕೂಡ ಧರ್ಮಸ್ಥಳಕ್ಕೆ ಬಂದು ಮಂಜುನಾಥ ಸ್ವಾಮಿಯ ಒಂದು ಕೃಪೆಯನ್ನು ಪಡೆದು ಅವರು ಧನ್ಯರಾಗ್ತಾ ಇದ್ದಾರೆ, ಅಂತ ಪುಣ್ಯ ಪಡ್ಕೊಳ್ತಾ ಇದ್ದಾರೆ. ಅಂತಹ ಪುಣ್ಯಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಕೆಲವರು ಯಾರು ಧರ್ಮ ವಿರೋಧಿಗಳು ಯಾರಿದ್ದಾರೆ, ಅದರಲ್ಲೂ ಮುಖ್ಯವಾಗಿ ಹಿಂದೂ ವಿರೋಧಿ ಶಕ್ತಿಗಳು ಯಾರಿದ್ದಾರೆ, ಅವರು ಈ ಒಂದು ಷಡ್ಯಂತ್ರವನ್ನು ನಡೆಸಿ, ನಿಮಗೆಲ್ಲ ಗೊತ್ತೇ ಇದೆ, ಸುಮಾರು ದಿನ ಇಷ್ಟು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಾ, ಯಾವುದೋ ಒಬ್ಬ ಅನಾಮಿಕ ವ್ಯಕ್ತಿನ ಕರ್ಕೊಂಡ್ಬಂದಿದ್ದಾರೆ, ಅವನ ಹಿಂದ್ಗಡೆ ಯಾರೋ, ಇತ್ತೀಚೆಗೆ ಗೊತ್ತಾಗ್ತಾ ಇದೆ, ಅವನ ಹಿಂದ್ಗಡೆ ಯಾರೋ ಮೂವರು ವ್ಯಕ್ತಿಗಳಿದ್ದಾರೆ ಅಂತ. ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಅವರೆಲ್ಲ ಧರ್ಮ ವಿರೋಧಿ, ಹಿಂದೂಗಳಿಗೆ ಅವರಿಗೆ ಭಾವನೆಗೆ ಧಕ್ಕೆ ತರಬೇಕು ಅಂತ, ಧರ್ಮಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಯಾರೋ ಮೂವರು ವ್ಯಕ್ತಿಗಳು ಇದರ ಹಿಂದೆ ಇದ್ದಾರೆ ಅಂತ ಇತ್ತೀಚೆಗೆ ಅವನ ಅನಾಮಿಕ ವ್ಯಕ್ತಿ ಯಾವನಿದೆ ಅವನು ಬಾಯಿಟ್ಟಿದ್ದಾನೆ. ಮತ್ತೆ ಅವರು ಹೇಳ್ತಾ ಇದ್ದಾನೆ, ಅವರ ಬಲವಂತದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ.
ಈ ಒಂದು ಷಡ್ಯಂತ್ರ ಮಾಡ್ತಾ ಇರೋದು ನಿಜವಾಗ್ಲೂ ನಾವು ಎಲ್ಲ ಹಿಂದೂ ಪರ ಸಂಘಟನೆಗಳಾಗಲಿ, ಎಲ್ಲ ಒಂದು ನಮ್ಮ ಒಂದು ಧರ್ಮಕ್ಷೇತ್ರದ ಬಗ್ಗೆ ಅಂತಹ ಒಂದು ನಂಬಿಕೆ ಇಟ್ಟಿರುವಂಥ ಎಲ್ಲರೂ ಕೂಡ ಇದರ ಬಗ್ಗೆ ತೀವ್ರ ಹೋರಾಟ ಮಾಡಲೇಬೇಕು. ಮತ್ತು ಈ ಒಂದು ಷಡ್ಯಂತ್ರ ಯಾವುದಿದೆ ಅದು ಫಸ್ಟ್ ಯಾವ್ದು ನಡೆಸ್ತಾ ಇದ್ರೆ, ಮತ್ತೆ ಸರ್ಕಾರ ಕೂಡ ಇದಕ್ಕೆ SITಗೆ ಅನುಮತಿ ಕೊಟ್ಟಿದೆ, ಅಲ್ಲಿ ತನಿಖೆ ಮಾಡಬೇಕು ಅಂತ. ಅವ್ರಿಗೆ ಯಾಕೆ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಇಲ್ಲಿ ಇವಾಗ ನಾಳೆ ಧರ್ಮಸ್ಥಳದ ಬಾಗಿಲಲ್ಲಿ, ಹೆಬ್ಬಾಗಿಲಲ್ಲಿ ಹೆಣ ಹೊತ್ತಿದ್ದೀನಿ ಅಂತ ಹೇಳ್ಬಿಟ್ರೆ ಅದನ್ನ ಧರ್ಮಸ್ಥಳದ ಬಾಗಿಲಲ್ಲಿ ಹೊಡಿತಾರ ಇವರು, ಮುಂದೆ ಅವರು ಅಗಿತಾರ? ಈ ರೀತಿ ಯಾವುದೋ ಒಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಬಂದಿದ್ದಾನೆ ಅಂತ ಹೇಳಿದ ತಕ್ಷಣನೇ ಇಷ್ಟು ಕುಮ್ಮಕ್ಕು ಯಾಕೆ ಕೊಡಬೇಕು, ಇಷ್ಟು ಅವರಿಗೆ ಒಪ್ಪಿಗೆ ಆದರೆ ಯಾಕೆ ಕೊಡಬೇಕು ಸರ್ಕಾರ? ಇದ್ರ ಬಗ್ಗೆ ನಾವು ನಮ್ಮ ಹಿಂದೂ ಪರ ಸಂಘಟನೆಗಳ ವಿರೋಧ ಇದೆ ನಿಜವಾಗ್ಲೂ. ಈ ಒಂದು ಧಾರ್ಮಿಕ ಶಕ್ತಿಗೆ ನಮ್ಮ ಒಂದು ಹಿಂದೂಗಳ ಒಂದು ನಂಬಿಕೆಯ ಕೇಂದ್ರವನ್ನು, ಪುಣ್ಯಕ್ಷೇತ್ರವನ್ನು ಒಂದು ಅಪನಂಬಿಕೆಯನ್ನು ತರುವಂತಹ ಒಂದು, ಮತ್ತೆ ಧರ್ಮಾಧಿಕಾರಿಗಳು ಯಾರಿದ್ದಾರೆ, ವೀರೇಂದ್ರ ಹೆಗ್ಗಡೆಯವರು ಎಂಥ ಒಳ್ಳೆಯ ವ್ಯಕ್ತಿ ಆತ, ಎಂಥ ಒಳ್ಳೆಯ ಸಮಾಜ ಸೇವೆ ಮಾಡ್ತಾ ಇದ್ದಾನೆ, ಅಂಥ ವ್ಯಕ್ತಿ ಕೂಡ ನಾವು ಅಪಮಾನ ತರಕ್ಕೆ ಹೊರಟಿದ್ದಾರೆ.
ದೇಶ ಅಲ್ಲ, ವಿದೇಶಗಳ, ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಇವತ್ತು ಪ್ರಕಟಣೆ ಆಗ್ತಾ ಇದೆ. ಅಲ್ಲಿ ದರ್ಶನಕ್ಕಂತ ಹೋದರೆ ಅಮಾಯಕ ಹೆಣ್ಣು ಮಕ್ಕಳು ರೇಪ್ ಆಗುತ್ತೆ, ಅತ್ಯಾಚಾರ ಆಗುತ್ತೆ, ಎಲ್ಲೊಂದರಲ್ಲಿ ಬಿಸಾಕ್ತಾರಂತೆ, ಸಾಯಿಸ್ತಾರೆ ಅಂತೇಳಿ ಒಂದು ಷಡ್ಯಂತ್ರ, ಒಂದು ಸಂಚು ವ್ಯವಸ್ಥಿತವಾಗಿ ಅರಬ್ ಕಂಟ್ರಿಗಳಿಂದ ಹಿಡಿದು ಇಡೀ ನಮ್ಮ ಧರ್ಮಸ್ಥಳದವರೆಗೂ ಬಂದು ನಿಲ್ಲಿಸ್ಕೊಂಡಿದೆ. ಇವತ್ತು ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೇವೆ, ಯಾರ ವಿಚಾರವನ್ನು, ಧರ್ಮಸ್ಥಳ ವಿಚಾರವನ್ನು ಸೌಜನ್ಯ ಕೇಸಿನೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಷಡ್ಯಂತ್ರವಾಗಿ ಸಂಚನ್ನಾಗಿ ಇವತ್ತು ಧರ್ಮಸ್ಥಳಕ್ಕೆ ಮತ್ತು ಹಿಂದೂಗಳ ಶ್ರದ್ಧಾ ಭಾವನಾ ಕೇಂದ್ರ ಆಗಿರ್ತಕ್ಕಂಥ ಧರ್ಮಸ್ಥಳವನ್ನು ಅಪಪ್ರಚಾರ ಮಾಡಬೇಕು, ಅಲ್ಲಿ ಹಿಂದೂ ಧಾರ್ಮಿಕ ಕಾರ್ಯಕ್ರಮವನ್ನು ನಿಲ್ಲಿಸಬೇಕು ಅಂತೇಳಿ ಒಂದು ಸಂಚು ನಡೆದಿದೆ. ನಾವು SIT ಅವ್ರನ್ನ, ಇವತ್ತು ಸರ್ಕಾರವನ್ನು ಇವತ್ತು ಮತ್ತೆ ಆಗ್ರಹ ಮಾಡ್ತಾ ಇದ್ದೇವೆ. ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಇದ್ದಾನೆ, ಯಾರು ಸಮೀರ್ ಇದ್ದಾನೆ, ಗಿರೀಶ್ ಮುಟ್ಟಾಳ್ ಅಂತ ಯಾರು ಇದ್ದಾರೆ, ಇವರ ಬ್ಯಾಂಕ್ ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಇವರ ಮನೆಗಳು ಮತ್ತು ಇವರ ಜಮೀನುಗಳು ಹೇಗೆ ಬಂತು ಅಂತೇಳಿ ಇವತ್ತು ಒಂದು ಅನುಮಾನ ಮೂಡಿದೆ. ಇವತ್ತು ಹಿಂದೂ ಸಮಾಜ ಇವತ್ತು ಮೊದಲನೇ ಒಂದು ಬಲ ಬಂದಿದೆ. ಇವತ್ತು ಏನು SIT ಇವತ್ತು ಬ್ರೇಕ್ ಮಾಡಿದೆ, ಏನು ಹೆಣಗಳನ್ನು ತೆಗೆಯುವಂಥದ್ದು, ಅಗೆಯುವಂಥ ಕಾರ್ಯಕ್ರಮವನ್ನು. ಅದಕ್ಕೆ ನಾವು SIT ಅವರಿಗೆ ಮತ್ತು ವಿಶೇಷವಾಗಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಗ್ರಹ ಮಾಡೋದೇನಂತ ಹೇಳಿದ್ರೆ, ಈ ಮೂರು ವ್ಯಕ್ತಿಗಳನ್ನು ತನಿಖೆಗೊಳಿಸಬೇಕು. ಅನಾವಶ್ಯಕವಾಗಿ ಹಿಂದೂಗಳ ಭಾವನೆಯನ್ನು ಕೆಡಿಸತಕ್ಕಂಥ ಈ ವ್ಯವಸ್ಥೆಯ ವಿರುದ್ಧ ಸರ್ಕಾರ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಇವ್ರ ಮೇಲೆ ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಗ್ರಹ ಮಾಡುತ್ತೆ.